ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಮ್ಮ ಮನೆಯಲ್ಲಿ ತುಂಬ ಬಿಂಬುಳಿ ಆಗ್ತಾ ಇತ್ತು ತುಂಬ ದಿನದಿಂದ. ಹಾಗೇ ಬಿದ್ದು ಹೋಗ್ತಾ ಕೂಡ ಇತ್ತು. ಯಾರಿಗೆ ಕೊಟ್ಟರೂ ಸಹ ಜಾಸ್ತಿ ಬೇಡ ಅಂತ ಹೇಳ್ತಾರೆ, ಯಾಕಂದರೆ ಅದು ಅಷ್ಟು ಜಾಸ್ತಿ ತಿಂದರೂ ಒಳ್ಳೆಯದಲ್ಲ ಅಂತ ಹೇಳಿಕೊಂಡು. ಅದಕ್ಕೆ ನಾನು ಏನು ಮಾಡೋದಪ್ಪ ಅಂತ ಎನ್ಸ್ಕೊಂಡು ಎನ್ಸ್ಕೊಂಡು ನನ್ನ ಅಜ್ಜಿ ಒಬ್ಬರು ಇದ್ದಾರೆ, ಅವ್ರು ಹೇಳಿದರು ಇದನ್ನು ನಾವು ಪ್ರಿಸರ್ವ್ ಮಾಡಿ ಇಡ್ಬೋದು, ಮುಂದಿನ ದಿನಗಳಲ್ಲಿ ನಾವು ಹುಳಿಯ ಬದಲು ಇದನ್ನು ಹಾಕಿದರೆ ಸ್ವಲ್ಪ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ ಅಂತ. ಸೊ ಒಂದೆರಡು ಸತಿ ನಾನು ಸಾಂಬಾರು ಥರ ಮಾಡಿದೆ ಹುಳಿ ಒಟ್ಟಿಗೆ, ಇದು ಬಿಂಬುಳಿ ಒಟ್ಟಿಗೆ. ಬಟ್ ಎಷ್ಟು ಅಂತ ತಿನ್ಬೋದು ನಾವಲ್ವಾ? ಅದಕ್ಕೋಸ್ಕರ ನಾನು ಇದನ್ನೇನು ಮಾಡಿದೆ ಅಂದರೆ, ಎರಡು ಸತಿ ವಾಶ್ ಮಾಡಿ ಆದಮೇಲೆ, ಹೇಗೋ ಈಗ ಸಮ್ಮರ್ ಸೀಸನ್ ಅಲ್ವಾ, ಚೆನ್ನಾಗಿ ತೆಳು ತೆಳುವಾಗಿ ಕಟ್ ಮಾಡಿ ಆದಮೇಲೆ ನಾನು ಅದನ್ನ ಬಿಸಿಲಿಗಿಟ್ಟೆ. ಒಂದು 3 ಟು 4 ಡೇಸ್ ನಾನು ಬಿಸಿಲಿಗಿಟ್ಟಾದಮೇಲೆ ಅದನ್ನು ತೆಗೆದು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಇಟ್ಬಿಟ್ಟೆ. ಇದನ್ನು ನೀವು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹುಳಿಯ ಬದಲು ಒಂದು ಮೂರಿಂದ ನಾಲ್ಕು, ನಿಮಗೆ ಒಂದೆರಡು ರೆಸಿಪಿ ಒಂದೆರಡು ಕರಿ ಮಾಡಬೇಕಾದ್ರೆ ಗೊತ್ತಾಗ್ತದೆ ಎಷ್ಟು ಹುಳಿ ಉಂಟು ಅಂತ ಇದು. ಸೊ ಒಂದು ಎರಡರಿಂದ ನಾಲ್ಕು ಇದನ್ನು ತೆಗೆದು ನೀರಿಗೆ ಹಾಕಿ ಅದನ್ನು ನಾವು ಕರಿಗೆ ಡೈರೆಕ್ಟಾಗಿ ನೆನೆಸಿಟ್ಟಾದ್ಮೇಲೆ ಅದನ್ನ ಹಾಕಿದರೆ ಕರಿ ಕೂಡ ಚೆನ್ನಾಗಾಗ್ತದೆ. ಹುಳಿಯ ಬದಲು ಇದನ್ನ ಯೂಸ್ ಮಾಡ್ಬೋದು. ಸೊ ನೋಡಿ, ನಾನಿಲ್ಲಿ ಕೈಯಲ್ಲಿ ಹೀಗೆ ಕಟ್ ಮಾಡ್ತಾ ಇದ್ದೆ ಫಸ್ಟಿಗೆ. ಸ್ವಲ್ಪ ಹೊತ್ತು ಮಾಡಿದೆ, ಮತ್ತು ಕೈ ನೋವಾಗಲಿಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು, ಅಂದರೆ ಅಭ್ಯಾಸ ಇಲ್ಲ ಅಲ್ವಾ. ಅದಾದಮೇಲೆ ನಾನು ಯೂಶ್ವಲಿ ಹೇಗೆ ನಾವು ಕಟ್ಟಿಂಗ್ ಬೋರ್ಡಲ್ಲಿ ನಾವು ಈರುಳ್ಳಿಯನ್ನು ಕಟ್ ಮಾಡ್ತೇವಲ್ಲ, ಹಾಗೆ ಕಟ್ ಮಾಡ್ತಾ ಇದ್ದೆ. ಇದೊಂದು ತುಂಬ ಟೈಮ್ ಮಾತ್ರ ವೇಸ್ಟ್ ಆಗ್ತದೆ. ಆರಾಮಾಗಿ ಯಾರು ಫ್ರೀ ಇರ್ತಾರೋ ಅವರಿಗೆಲ್ಲ ತುಂಬ ಈಸಿ. ನನಗಂತೂ ವೀಕ್ ಆಫ್ ಇತ್ತು, ಅದಕ್ಕೋಸ್ಕರ ನಾನು ಕಟ್ ಮಾಡ್ತಾ ಹೋದೆ. ಹಾಗೆ ನಾನೇ ಕ್ಲೀನ್ ಮಾಡಿ ಒಣಗಿಸಿ ಕೂಡ ಇಟ್ಟೆ. ಕಂಟಿನ್ಯೂಸ್ ಆಗಿ 2-3 ಡೇಸ್ ಸಮ್ಮರ್ ಅಂದರೆ ಈ ಬಿಸಿಲು ಇರಬೇಕಾದ್ರೇ ಇಟ್ಟರೆ ಒಳ್ಳೆಯದು. ಯಾಕಂದರೆ ಇಲ್ಲಿ ಒಂದು ಕಾಟನ್ ಬಟ್ಟೆಯಲ್ಲಿ ನಾನು ಬಿಂಬುಳಿಯನ್ನು ಒಣಗಿಸಿಟ್ಟಿದ್ದೇನೆ. ಇದನ್ನು ಹೀಗೆ ಅಂದರೆ ಒಂದು ಸತಿ, ಇದು ಫಸ್ಟ್ ಡೇ ನಾನು ಒಣಗಿಸಿ ಇಟ್ಟು ಅಂದದ್ದು, ಇದು ಸೆಕೆಂಡ್ ಡೇ. ನೋಡಿ, ನೀವು ಆಲ್ರೆಡಿ ಹೇಗೆ ಒಣಗಿದೆ ಅಂತ ಗೊತ್ತಾಗ್ತದಲ್ಲ. ಅದು ಹೀಗೆ ಒಂದು 2ರಿಂದ 3 ದಿನ ಹೀಗೆ ಇಟ್ಟರೆ ಚಂದ ಒಣಗಿ ಹೋಗ್ತದೆ. ಒಣಗಿ ಆದ ನಂತರ ನಮಗೆ ಸಿಕ್ಕುದು ಕಮ್ಮಿಯೇ, ಮಾಡೋದು ಜಾಸ್ತಿ ಆದರೆ ಸಿಕ್ಕುದು ಕಮ್ಮಿ. ಸೊ ಹೀಗೆ ಆಗ್ತದೆ, ಫುಲ್ ಒಂಥರ ಡ್ರೈ ಡ್ರೈ ಆಗಿರ್ತದೆ. ನಾನೊಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೇನೆ.